ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ಆಗಿರುವಂಥ ಬ್ಲೌಸ್ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ ಬ್ಲೌಸ್ ಡಿಸೈನು. ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಏನಂದರೆ ನಾನು ಹೇಳ್ತಾ ಇರುವಂಥ ವಿಚಾರ ನಿಮಗೆ ಏನಪ್ಪ ಯೂಸ್ ಆಗ್ತಾ ಇದೆ ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಹೌದು ಮ್ಯಾಮ್ ಯೂಸ್ ಆಗ್ತಾ ಇದೆ ಅಂತ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ನೋಡಿ, ಇದು ಟೈಲರು ನನ್ನ ಕೈಗೆ ಕೊಟ್ಟಿದ್ದು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ವರ್ಕ್ ಹಾಕೊಡಿ ಅಂತ. ಸ್ಟಿಚ್ ಆಗಿರುವಂಥ ಬ್ಲೌಸ್ ಮೇಲೆ ನಾನು ವರ್ಕ್ ಹಾಕಿ ಕೊಡ್ತಾ ಇದ್ದೀನಿ ಅವ್ರಿಗೆ. ಆಮೇಲೆ ಇದಕ್ಕೆ ಒಂಥರ ಈ ಥರ ನೋಡಿ, ಒಂಥರ ಶೇಪ್ನ ಚೂಪ ಕೊಟ್ಬಿಟ್ಟಿದ್ದಾರೆ ಕೆಳಗಡೆ. ಆ ಥರ ಚೂಪ ಕೊಟ್ಟಿರೋದ್ರಿಂದ ಕೆಳಗಡೆ ಡಿಸೈನ್ನ ಅಷ್ಟು ಅಂದರೆ ಒಂದು ನೆಕ್ ಶೇಪ್ ಅನ್ನೋದು ಅಷ್ಟು ಇಷ್ಟ ಆಗಲಿಲ್ಲ ನನಗೆ. ಈ ಥರ ನೆಕ್ ಶೇಪ್ಗೆ ಯಾವ ರೀತಿಯಾಗಿ ವರ್ಕ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮೈಂಡಲ್ಲಿ ಥಿಂಕ್ ಮಾಡಬೇಕಾದ್ರೆ ಬಾರ್ಡರಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ ಬಂದಿದೆ. ಆ ಬಾರ್ಡರಲ್ಲಿ ಮ್ಯಾಂಗೋ ಡಿಸೈನ್ ಬಂದಿರೋದ್ರಿಂದ ನಾನೇನು ಮಾಡಿದೆ ಅಂದರೆ, ಮ್ಯಾಂಗೋ ಡಿಸೈನ್ ಯಾಕೆ ಡ್ರಾ ಮಾಡಿ ನಾನು ವರ್ಕ್ ಹಾಕಬಾರ್ದು, ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡಿ ನಾನು ವರ್ಕ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತಲ್ವಾ, ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡಿ ಏನಪ್ಪ ಇದು ವರ್ಕ್ ಹಾಕಿದೆ. ತುಂಬ ಚೆನ್ನಾಗಿ ಬಂತು, ನಂಗೆ ಸಖತ್ ಇಷ್ಟ ಆಯಿತು ಈ ಡಿಸೈನು. ಯಾಕಂದರೆ ಇದು ಏನಪ್ಪ ಕೆಳಗಡೆ ಲೀಫು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಕೆಳಗಡೆ ಲೀಫ್ನ ಡ್ರಾ ಮಾಡಿದ್ದೀನಿ, ಅದ್ರ ಮೇಲೆ ಮ್ಯಾಂಗೋ ಶೇಪ್ನ ಡ್ರಾ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ. ನೀವು ಅಷ್ಟೇ ಪ್ರತಿ ಯಾವುದೇ ಬ್ಲೌಸ್ ಮೇಲೆ ವರ್ಕ್ ಹಾಕಬೇಕಾದ್ರೂ ಕೂಡ ನೀವು ಫಸ್ಟು ಆ ಬ್ಲೌಸಲ್ಲಿ ಏನು ಡಿಸೈನ್ ಕೊಟ್ಟಿದ್ದಾರೆ ಅಂತ ಮೈಂಡಲ್ಲಿ ಥಿಂಕ್ ಮಾಡಿ, ಮತ್ತು ಅದನ್ನು ನೀವು ಕರೆಕ್ಷನ್ ಮಾಡಿಕೊಂಡು ನೀವು ನೀಟಾಗಿ ಡ್ರಾ ಮಾಡಿದ್ರಿ ಮತ್ತು ನೀಟಾಗಿ ವರ್ಕ್ನ ಮಾಡಿದ್ರಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ 100% ಸಕ್ಸಸ್ ಆಗೇ ಆಗ್ತೀರಾ. ನೀಟಾಗಿ ಡ್ರಾ ಮಾಡ್ಕೊಂಡಿಲ್ಲ ಡಿಸೈನ ಮತ್ತು ವರ್ಕು ಕೂಡ ನೀಟಾಗಿ ಹಾಕಿಲ್ಲ ಅಂದರೆ ಸಕ್ಸಸ್ ಆಗೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಇವಾಗ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದೆರಡು ಡಿಸೈನ್ನ ನೋಡೋಣ, ಟ್ರೈ ಮಾಡೋಣ. ಮಧ್ಯ ಲೀಫ್ನ ಡ್ರಾ ಮಾಡಿಬಿಟ್ಟು ಅದ್ರ ಮೇಲೆ ಮ್ಯಾಂಗೋ ಶೇಪ್ ಕೊಡೋಣ, ಆಮೇಲೆ ಯಾವ ಥರ ಕಾಣಿಸುತ್ತೋ ನೋಡೋಣ ಅಂತ ನನಗನ್ನಿಸ್ತು. ಯಾಕಂದರೆ ಫುಲ್ಲು ಮ್ಯಾಂಗೋ ಶೇಪೇ ಕೊಟ್ಬಿಟ್ಟು ಮ್ಯಾಂಗೋ ಶೇಪ್ನೇ ಫಿಲ್ಲಿಂಗ್ ಕೊಟ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ತು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಮ್ಯಾಂಗೋ ಶೇಪ್ನ ಲೀಫ್ ಡಿಸೈನ್ ಮೇಲೆ ಕವರಿಂಗ್ ಮಾಡಿದೆ. ಆವಾಗ ಅದು ತುಂಬ ಚೆನ್ನಾಗಿ ಬಂತು. ನೀವು ಅಷ್ಟೇ ಒಂದು ಪಿಂಟ್ರೆಸ್ಟ್ ಆ್ಯಪ್ ನೋಡಿ, ಇಲ್ವಲ್ಲ ಒಂದು ಯೂಟ್ಯೂಬ್ ಚಾನಲ್ ನೋಡಿ, ಇಲ್ಲ ಒಂದು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ನೋಡಿ ಡಿಸೈನ್ ಹಾಕೋದ್ಕಿಂತ ನಾವೇ ಒಂದು ಸ್ಯಾರೀಲಿ ಇಲ್ಲ ಬ್ಲೌಸಲ್ಲಿ ಆ ಥರ ಮ್ಯಾಂಗೋ ಯಾವುದು ಡಿಸೈನ್ ಕೊಟ್ಟಿದ್ದಾರೆ ಆ ಡಿಸೈನ್ನ ಟ್ರೇಸ್ ಮಾಡಿಕೊಂಡು ಆ ಡಿಸೈನ್ನ ಫಿಲ್ಲಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಅದಕ್ಕೆ ಆಲ್ಮೋಸ್ಟ್ ನಾವು ಬ್ಲೌಸ್ಗೆ ಸ್ಯಾರೀಲಿ ಏನು ಡಿಸೈನ್ ಇರುತ್ತೋ ಅದನ್ನೇ ಸೂಟ್ ಮಾಡಬೇಕಾಗತ್ತೆ. ಅದಕ್ಕೆ ಅದೇ ಥರ ಸೂಟ್ ಆಗಬೇಕು ಅಂದರೆ ನಾವು ಅದೇ ಥರನೇ ನಾವು ಎಂಬ್ರಾಯ್ಡ್ರಿ ಮಾಡಿ ಅದೇ ಥರ ಕವರಿಂಗ್ ಅನ್ನೋದನ್ನೆಲ್ಲ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ನಾವು ವರ್ಕ್ ಹಾಕಬೇಕಾದ್ರೆ ನಾವು ಹುಷಾರಾಗೆ ಯಾವ ರೀತಿಯಾಗಿ ಹಾಕಬೇಕು ಅಂತ ಫಸ್ಟೇ ಮೈಂಡಲ್ಲಿ ಸೆಟ್ ಮಾಡಿಕೊಂಡು ಹುಷಾರಾಗಿ ಹಾಕಬೇಕು. ಮತ್ತು ಈ ಬ್ಲೌಸ್ಗೆ ಡಿಸೈನು ಮ್ಯಾಂಗೋ ಶೇಪ್ ಅಷ್ಟೇ ಅಲ್ಲ, ಕೋನ್ ಶೇಪು ಕೂಡ ನಾವು ಡ್ರಾ ಮಾಡಿ ಅದ್ರ ಸುತ್ತ ಸ್ಮಾಲ್ ಸ್ಮಾಲ್ ಲೀಫ್ ಡಿಸೈನು ಕೂಡ ನಾವು ಡ್ರಾ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಮೈಂಡ್ ಸೆಟ್ಟಲ್ಲಿ ನಾನು ಹೇಳ್ತಾ ಇರೋದು ಯಾವ ರೀತಿಯಾಗಿ ಬರುತ್ತೆ ಚೆನ್ನಾಗಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ತುಂಬ ಜನ ಕೇಳ್ತೀರಾ ವೈಟ್ ದಾರ ಮೇಲೆ ಬರ್ತಾ ಇದೆ, ವೈಟ್ ದಾರ ಬಾಬಿನಲ್ಲಿರೋ ದಾರ ಮೇಲೆ ಬರ್ತಾ ಇದೆ ಅಂದಾಗ ಮುಂದೆಗಡೆ ಇರುವಂಥ ಟೆನ್ಷನ್ನು ನಾ ಸ್ವಲ್ಪ ಲೂಸ್ ಮಾಡಿಕೊಂಡು ಬಾಬಿನ್ ಕೇಸಲ್ಲಿ ಮುಂದೆಗಡೆ ಟೆನ್ಷನ್ನ ಸ್ವಲ್ಪ ಟೈಟ್ ಮಾಡಿ ಬಾಬಿನ್ ಕೇಸಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ಇಲ್ಲ ಬಾಬಿನ್ ಕೇಸಲ್ಲಿ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ, ಮುಂದೆಗಡೆ ಇರೋ ಟೆನ್ಷನ್ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಯಾವ ಥರ ಫಿನಿಶಿಂಗು ನಿಮ್ಮ ಮಿಷಿನಲ್ಲಿ ಚೆನ್ನಾಗಿ ಬರುತ್ತೋ ಆ ರೀತಿಯಾಗಿ ನೀವು ಮಾಡ್ಕೊಳ್ಳಿ, ಓಕೆನಾ? ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮ್ಯಾಂಗೋ ಶೇಪ್ನ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಕವರಿಂಗ್ ಅನ್ನೋದನ್ನ ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಕವರಿಂಗ್ ಕೊಟ್ಟಿದ್ದೆ ಅದಲ್ಲಿ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಜನ ಏನಪ್ಪ ಈ ಮಿಷಿನಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿರ್ತೀರ, ಬಟ್ ಆದರೆ ನಿಮ್ಮ ಕೈ ಹತ್ತಿರಲ್ಲ ಇದು ಏನು ಬಿಸ್ನೆಸ್ ಅನ್ನೋದು. ಯಾಕಂದರೆ ನಾವು ವರ್ಕು ಎಷ್ಟೇ ಹಾಕೋಕ್ಕೆ ಟ್ರೈ ಮಾಡಿದ್ರೂ ಕೂಡ ವರ್ಕ್ ಅನ್ನೋದು ಬರ್ತಾನೆ ಇರಲ್ಲ. ತುಂಬ ಟ್ರೈ ಮಾಡಿರ್ತೀರ, ಬರ್ತಾನೆ ಇರಲ್ಲ. ಅದೇನೆಂದರೆ ನಾವು ತುಂಬ ಕಾನ್ಸಂಟ್ರೇಷನ್ ಇಟ್ಟು ಕಲಿಬೇಕು. ಮತ್ತು ಕೆಲವು ಕಡೆ ಹೋಗಿ ಕಲಿತೆ, 3-4 ಕಡೆ ಕಲಿತೆ, ಆದರೂ ಬರ್ತಾಯಿಲ್ಲ, ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತೀರಾ. ಹೌದು, ಬೇರೆ ಕಡೆ ಹೋಗಿ ಕಲಿತ್ರೂ ಬರ್ತಾಯಿಲ್ಲ ಅಂದರೆ ನೀವು ಮೈಂಡ್ ಸೆಟ್ಟಲ್ಲಿ ಇಟ್ಕೋಬೇಕು, ನಿಮ್ಮ ಮಿಷಿನ್ನ ನಿಮ್ಮ ಕಂಟ್ರೋಲ್ಗೆ ತಗೋಬೇಕು, ಮತ್ತು ನಿಮ್ಮ ಮಿಷಿನ್ನ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ನಿಮ್ಗೆ ಯಾವ ಥರ ಬೇಕು ಲೆಗ್ ಮೂಮೆಂಟ್ಗೆ, ಮತ್ತು ಅದು ಲಿವರ್ ಅಡ್ಜಸ್ಟ್ಮೆಂಟ್ನ ನೀಟಾಗಿ ಮಾಡಬೇಕು. ಮತ್ತು ನೆಕ್ಸ್ಟ್ ವಿಡ್ತ್ ಅಡ್ಜಸ್ಟ್ಮೆಂಟಲ್ಲಿ 0ಇಂದ ಮಿಡ್ಗೆ 3, 3ಇಂದ ಮತ್ತು 0ಗೆ ಆ ಥರ ಹೋಗೋದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಪ್ರತಿಯೊಂದನ್ನು ನಾವು ಬೇಸಿಕ್ ಕ್ಲಾಸಲ್ಲಿ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂತಂದರೆ, ಬೇಸಿಕ್ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೀನೋ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂದರೆ 100% ಸಕ್ಸಸ್ ಆಗೇ ಆಗ್ತೀರಾ. ಯಾಕಂದರೆ ಡೌಟೇ ಇಲ್ಲ, ಅದರಲ್ಲಿ ತುಂಬ ಚೆನ್ನಾಗಿ ನಾನೆಲ್ಲ ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಕ್ಲಾಸಸ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾಡ್ತೀನಿ. ಆ ಕ್ಲಾಸಸ್ನೆಲ್ಲ ನೋಡಿ ನೀವು ಪ್ರಾಕ್ಟೀಸ್ ಮಾಡುವರಂತೆ ಅದನ್ನ ನೀಟಾಗೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದೆ ಅಂದರೆ 100% ನೀವು ಸಕ್ಸಸ್ ಆಗೇ ಆಗ್ತೀರಾ. ಮತ್ತು ತುಂಬ ಜನ ಈ ನಮ್ಮ ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ ಮಾಡಿ ಕಲ್ತಿರೋರು ತುಂಬ ಜನ ಇದ್ದಾರೆ, ಅವರು ತುಂಬ ಸಕ್ಸಸ್ ಆಗಿದ್ದಾರೆ ಕೂಡ. ನನಗೂ ತುಂಬಾ ಖುಷಿ ಆಗ್ತಾಯಿದೆ ಅವ್ರನ್ನೆಲ್ಲ ನೋಡಿ, ಯಾಕಂದರೆ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದ್ದಾರೆ ಅವರು. ಅಂದರೆ ಒಂದು 80% 70% ರೇಂಜ್ಗೆಲ್ಲ ಅವರು ವರ್ಕ್ನ ಹಾಕ್ತಾಯಿದ್ದಾರೆ ಇವಾಗ. ನೀವು ಆ ರೀತಿಯಾಗಿ ವರ್ಕ್ನೆಲ್ಲ ಕಲಿಬೇಕು ಅಂತಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಾವು ಕೂಡ ಕಲಿಬೇಕು ಎಂಬ್ರಾಯ್ಡ್ರಿನ ಅಂತ. ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ನೀವು ಚಾಟ್ ಮಾಡಿದ್ರೆ ಸಾಕು, ನಮ್ಮ ಫ್ರೀ ಆನ್ಲೈನ್ ಕ್ಲಾಸ್ನ ಸೆಂಡ್ ಮಾಡ್ತೀವಿ. ಮತ್ತು ನೆಕ್ಸ್ಟು ನೀವು ಪ್ರಾಕ್ಟೀಸ್ ಮಾಡಿರುವಂಥ ಫೋಟೋಸ್ನ ಪರ್ಸ್ನಲ್ ಯಾದರೂ ಕಳಿಸ್ಬೋದು, ಇಲ್ಲ ಎಲ್ಲ ಜೊತೆ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೋ ಅವ್ರ ಜೊತೆಗೆ ಸೇರ್ಕೊಂಡು ನಾನು ಕಲಿತೀನಿ ಅಂತ ಇಂಟ್ರೆಸ್ಟ್ ಇದ್ದರೆ ಅವ್ರ ಜೊತೆಗೂ ಕೂಡ ಗ್ರೂಪಲ್ಲಿ ಜಾಯ್ನ್ ಆಗಿ ನೀವು ಕೂಡ ವರ್ಕ್ ಅನ್ನೋದನ್ನ ಕಲಿಬೋದು. ಈ ರೀತಿಯಾಗೆಲ್ಲ ಸ್ಪೆಷಲಿಟೀಸ್ನ ನಾವು ಇಟ್ಟಿದ್ದೀವಿ, ಯಾವುದೇ ಥರದ ಮೋಸ ಅಂತೂ ಇಲ್ಲ. ನಮ್ಮ ಕಡೆಯಿಂದ ಫೋನ್ ಮುಖಾಂತರ ಆನ್ಲೈನ್ ಮುಖಾಂತರ ನಾವು ಏನೇನು ತಿಳಿಸ್ಕೊಡ್ಬೋದು ಅದನ್ನೆಲ್ಲ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ನಮ್ಮ ವೀಡಿಯೋಸ್ನ ನೋಡಿ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡದೆ ಅಂತೂ ಯಾರೂ ಇಲ್ಲ. ಯಾಕಂದರೆ ಏನಪ್ಪ ಒಂದು ಸ್ವಲ್ಪ ದಿನ ಅಂದರೆ ಇವಾಗ ಶುರು ಮಾಡಿರೋರು ಕೂಡ ಡಿಸೈನ್ ಹಾಕೋಕ್ಕೆ ಶುರು ಮಾಡಿದ್ದಾರೆ, ಅಷ್ಟು ಪ್ರಾಕ್ಟೀಸಲ್ಲಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು ಆ ಡಿಸೈನ್ಸ್ ಎಲ್ಲ ನೋಡಿ, ಅವರೆಲ್ಲ ಮಾಡ್ತಾ ಇರೋದು ನೋಡಿ ತುಂಬಾ ಖುಷಿ ಆಯಿತು. ಇದೆಲ್ಲ ತುಂಬ ಚೆನ್ನಾಗಿದೆ ಡಿಸೈನ್ಸು, ನೀವೆಲ್ಲ ಪ್ರಾಕ್ಟೀಸ್ ಮಾಡಿ. ಇದೆಲ್ಲ ನಾನು ಓನಾಗೆ ಡ್ರಾ ಮಾಡಿಕೊಂಡು ಡಿಸೈನ್ ಮಾಡ್ತಾ ಇರೋದು. ಇದು ಯಾವುದೇ ಥರ ಪಿಂಟ್ರೆಸ್ಟ್ ಆಗಿರ್ಬೋದು ಮತ್ತು ಗೂಗಲ್ ಆಗಿರ್ಬೋದು, ಆ ಥರ ಎಲ್ಲ ಆ್ಯಪಲ್ಲಿ ನಾನೇನು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಟ್ರೇಸ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಜನ ನಾನು ಫ್ರೀ ಹ್ಯಾಂಡಲ್ಲೇ ಡ್ರಾ ಮಾಡ್ಕೊಳ್ಳೋದ್ರಿಂದ ಡಿಸೈನ್ ಏನಾಗ್ತಾಯಿದೆ ಅಂದರೆ ಸ್ವಲ್ಪ ಅಲ್ಲಲ್ಲೇ ಒಂದು ಯಾವುದಾದ್ರೂ ಒಂದು ಬ್ಲೌಸಲ್ಲಿ ವೇರಿಯೇಷನ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಪೇಪರ್ ಮೇಲೆ ಇದು ಪ್ರಿಂಟ್ನ ತೆಗ್ಸ್ಕೊಂಬಂದು ಡಿಸೈನ್ನ ಕಾರ್ಬನ್ ಶೀಟ್ ಮೇಲೆ ಇಟ್ಟು ಟ್ರೇಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನಾನು ಅದನ್ನೆಲ್ಲ ಪೇಷನ್ಸಾಗಿ ತುಂಬ ಪೇಷನ್ಸಿಂದ ಮಾಡಬೇಕು. ಮಾಡದೆ ವಿಧಿ ಇಲ್ಲ, ಮಾಡಲೇಬೇಕು. ಮಾಡಿದ್ರೆ ತುಂಬ ಚೆನ್ನಾಗಿ ಡಿಸೈನ್ ಬರುತ್ತೆ, ಮಾಡಿಲ್ಲ ಅಂದರೆ ಬರೋಲ್ಲ. ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಥರ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಕಸ್ಟಮರ್ಗೆ ಮೋಡ್ ಆಫ್ ಅಟ್ರ್ಯಾಕ್ಷನ್ನ ನೀವು ಕ್ರಿಯೇಟ್ ಮಾಡ್ಬೋದು. ನೋಡಿ, ಇವಾಗ ನಾನು ಬ್ಲೂ ಕಲರಲ್ಲಿ ನಾನು ಏನಪ್ಪ ಇದನ್ನು ಮಾಡ್ತಾಯಿದ್ದೀನಿ, ಏನೋ ಲೀಫ್ ಡಿಸೈನ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಯಾಕೆ ನಾನು ಆ ಥರ ಲೀಫ್ ಡಿಸೈನ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ಬ್ಲೂ ಕಲರಲ್ಲಿ ಅಂತಂದರೆ, ಮಧ್ಯೆ ಜಾಸ್ತಿ ಗ್ಯಾಪ್ ಗ್ಯಾಪ್ ಅಂತ ಅನಿಸ್ಬಿಡ್ತು ನನಗೆ. ಅದಕ್ಕೋಸ್ಕರ ಮಧ್ಯೆ ಗ್ಯಾಪ್ ಜಾಸ್ತಿ ಅನಿಸ್ತಾ ಇದೆಯಲ್ಲ, ಸ್ವಲ್ಪ ಏನಾದರೂ ವೆರೈಟಿಯಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಆ ಥರ ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಲೀಫ್ ಡಿಸೈನ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ 100% ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಹಾಕ್ಬೋದು, ಇಲ್ಲಾಂದರೆ ಯಾವ ಕಾರಣಕ್ಕೂ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕೇಳಿ. ನಾನು ಏನೇನು ತೋರಿಸ್ತೀನೋ ಡಿಸೈನ್ಸ್ ಅದನ್ನೆಲ್ಲ ಆಲ್ಮೋಸ್ಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ನೀವು ಪ್ರಾಕ್ಟೀಸ್ ಮಾಡಿದ್ರೆ 100% ನೀವು ಕಸ್ಟಮರ್ಗೂ ಕೂಡ ಹಾಕ್ಕೊಡ್ಬೋದು, ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವೈಸ್ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಈ ರೀತಿಯಾಗಿ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕು ಅಂತ ಇದ್ದರೆ ಏನಪ್ಪ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತು ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಯಾವ ಡಿಸೈನ್ ಬೇಕು ಅಂತ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ, ಆ ಡಿಸೈನ್ನ ನೀವು ಕಳಿಸ್ಕೊಡ್ಬೋದು. ಆ ರೀತಿಯಾಗಿ ಡಿಸೈನ್ನ ನಾವು ನಿಮಗೆ ಹಾಕಿ ತೋರಿಸ್ತೀವಿ. ಆ ರೀತಿಯಾಗಿ ಡಿಸೈನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಕೂಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ ನಮ್ಮ ಚಾನಲಿಂದ ಉಪಯುಕ್ತವಾದ ಮಾಹಿತಿ ಸಿಗ್ತಾ ಇದೆ ಅಂತ ಅನಿಸುತ್ತೆ, ಅವರು ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾರ್ಯಾರು ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ತುಂಬ ಆಸೆಯಲ್ಲಿದ್ದಾರೋ ಅವ್ರಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ, ಅವರು ಕೂಡ ಕಲೀಲಿ. ಈ ಬ್ಲೌಸ್ಗೆ ನಾನು ಎಂಬ್ರಾಯ್ಡ್ರಿ ಹಾಕಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸ್ವಲ್ಪ ಅದು ಬಾಬಿನ ಕೇಸಲ್ಲಿರೋ ದಾರ ಮೇಲೆ ಬರ್ತಾಯಿತ್ತು. ಅದು ಆಮೇಲೆ ನಾನು ಮೆಕ್ಯಾನಿಕ್ ಸಜೆಷನ್ ತಗೊಂಡು ಅದನ್ನ ಸರಿಪಡಿಸ್ಕೊಂಡೆ. ಯಾಕಂದರೆ ಮೆಕ್ಯಾನಿಕ್ಕು ನನಗೆ ಫೋನ್ ಮುಖಾಂತರ ಏನೇನು ತಿಳಿಸ್ಬೋದು ಅನ್ನೋ ತಿಳಿಸ್ತಾರೆ. ಅದಕ್ಕೂ ಅದು ರಿಪೇರಿ ಆಗಿಲ್ಲ ಅಂದರೆ ಅವರೇ ಬರ್ತಾರೆ ಇಲ್ಲಿಗೆ ಡೈರೆಕ್ಟ್ ನಮ್ಮ ಮನೆ ಹತ್ರ. ಅವ್ರದ್ದು ಏನಿರುತ್ತೋ ಪೇ ಅದನ್ನ ನಾವು ಮಾಡಬೇಕಾಗತ್ತೆ. ನೋಡಿ, ನಾನು ಆ ಮಧ್ಯೆ ಗ್ಯಾಪ್ ಇತ್ತಲ್ಲ, ಲೀಫ್ ಫಿಲ್ಲಿಂಗ್ ಮಾಡಿರೋದತ್ತ ಗ್ಯಾಪ್ ಇತ್ತಲ್ಲ, ಆ ಗ್ಯಾಪ್ಗೆ ನಾನು ಆ ಬ್ಲೂ ಕಲರ್ ಥ್ರೆಡ್ಡಲ್ಲೇ ಸಮೋಸ ಸ್ಟಿಚ್ನ ಫಿಲ್ಲಿಂಗ್ ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂತು. ಈ ಕಡೆ ಸೈಡಲ್ಲಿ ಇವಾಗ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ಆ ಲೀಫ್ ಡಿಸೈನ್ ಡ್ರಾ ಮಾಡಾದ್ಮೇಲೆ ಆ ಗ್ಯಾಪಲ್ಲಿ ನಾನು ಸಮೋಸ ಸ್ಟಿಚ್ನ ಡ್ರಾ ಮಾಡ್ತಾಯಿದ್ದೀನಿ. ಸಮೋಸ ಸ್ಟಿಚ್ ಅನ್ನೋದು ಸ್ವಲ್ಪ ಕಾಣಿಸ್ತಾ ಇಲ್ಲ, ಯಾಕಂದರೆ ಬ್ಲೂ ಕಲರಲ್ಲಿ ಮಾಡ್ತಾ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ನಾವೇನೇ ಒಂದು ಡಿಸೈನ್ ಹಾಕಿದ್ರು ಕೂಡ ಅಲ್ಲಿ ಒಂದು ಸ್ವಲ್ಪ ಹೈಲೈಟಾಗಿ ಕಾಣಿಸ್ಬೇಕು. ಯಾಕಂದರೆ ಅಲ್ಲಿ ನಾವು ಯಾವುದೇ ಥರದ ಗ್ಯಾಪ್, ಜಾಸ್ತಿ ಗ್ಯಾಪ್ ಬಿಡಬಾರ್ದು. ಜಾಸ್ತಿ ಗ್ಯಾಪ್ ಬಿಟ್ವಿ ಅಂದರೆ ಡಿಸೈನ್ ಹೋಗುತ್ತೆ, ಫಿನಿಶಿಂಗ್ ಹೋಗುತ್ತೆ. ಜಾಸ್ತಿ ಗ್ಯಾಪ್ ಬಿಡ್ದಂಗೆ ನಾವು ವರ್ಕ್ ಹಾಕಬೇಕು. ಮತ್ತು ಸ್ವಲ್ಪ ಮೀಡಿಯಮ್ ಸೈಜ್, ಆಲ್ಮೋಸ್ಟ್ ಮೀಡಿಯಮ್ ಸೈಜಲ್ಲೇ ಡಿಸೈನ್ ಮಾಡಬೇಕು. ಮೀಡಿಯಮ್ ಸೈಜಲ್ಲಿ ಡಿಸೈನ್ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ, ಅಷ್ಟು ನೀಟಾಗಿ ಕಾಣಿಸಲ್ಲ, ಓಕೆನಾ? ಏನಪ್ಪ, ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೆಕ್ಸ್ಟು ಗ್ರೂಪಲ್ಲಿ ಜಾಯ್ನ್ ಆಗಬೇಕು ಅಂದರೆ ಚಾಟ್ ನಂಬರ್ ಬರ್ತಾಯಿದೆ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಚಾಟ್ ಮಾಡಿ, ನಾವು ನಿಮ್ಮನ್ನ ಗ್ರೂಪ್ಗೆ ಜಾಯ್ನ್ ಮಾಡ್ತೀವಿ. ಫೈನಲಿ ಡಿಸೈನ್ ಯಾವ ರೀತಿಯಾಗಿ ಬಂತು ಅಂತ ತೋರಿಸ್ತೀನಿ ನೋಡಿ. ಶೇಪ್ ಅನ್ನೋದೇನು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅವ್ರು ತೆಗ್ದಿರೋದು ಶೇಪು, ಬಟ್ ಆದರೂ ಓಕೆ. ಅವ್ರು ಥ್ರೆಡ್ಡಲ್ಲೇ ಮಾಡಿ ವರ್ಕ ಅಂತ ಹೇಳಿರೋದ್ರಿಂದ ನಾನು ಥ್ರೆಡ್ಡಲ್ಲೇ ಮಾಡಿದ್ದೀನಿ. ಯಾವುದೇ ಥರ stone chain, ball chain use ಮಾಡಿಲ್ಲ. Thank you so much all of you. Bye bye. Next ವೀಡಿಯೋದಲ್ಲಿ ಮೀಟ್ ಮಾಡೋಣ.